ನಾನು ಭೀಮರಾವ್ ಪವಾರ್, ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಅಧ್ಯಕ್ಷನಾಗಿ ನಾನು ಇವತ್ತು ಆ, ತಾವೆಲ್ಲ ಪತ್ರಿಕಾ ಮಿತ್ರರೊಂದಿಗೆ ನಾನು ಕೆಲವೊಂದು ಮಾಹಿತಿಯನ್ನು ಹಂಚಲಿಕ್ಕೆ ಇವತ್ತು ನಾನು ಸೇರಿದ್ದೀನಿ. ಈಗ ಚಮ್ಮಾರ್, ಸಮಗಾರ್, ಮಚ್ಕಾರ್, ಢೋರ್ ಮತ್ತಿತರ ಉಪಜಾತಿಗಳಿಗೆ ಪ್ರತ್ಯೇಕ ಮೀಸಲಾತಿ ಹಾಗೂ ಬೇಗನೆ ಒಳ ಮೀಸಲಾತಿ ಕಲ್ಪಿಸುವ ಕುರಿತು ನಾವು ಈಗಾಗಲೇ ಕೆಲವೊಂದು ಹೋರಾಟ ಮಾಡಿದ್ದೀವಿ. ಈ ಬಗ್ಗೆ ನಾವು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಸಾಹೇಬರು, ಏಕ ಸದಸ್ಯ ಆಯೋಗ ಅವರಿಗೆ ನಮ್ಮ ಮಾಹಿತಿ ಕೊಟ್ಟಿದ್ದೀವಿ, ವಿವರವಾದ ಮಾಹಿತಿ ಕೊಟ್ಟಿದ್ದೀವಿ. ಅದಲ್ಲದೆ ನಾವು ಮತ್ತೆ ಮೂರು ಸಲ ನಮ್ಮ ನೇತೃತ್ವದಲ್ಲಿ, ನಮ್ಮ ಸಮುದಾಯದ ನೇತೃತ್ವದಲ್ಲಿ ಎಲ್ಲರೂ ಹೋಗಿಬಿಟ್ಟು ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಈ ಹಿಂದೆ ಏನಾಗಿದೆ ಅಂತಂದರೆ, ನಮ್ಮ ಚರ್ಮಕಾರ ಸಮಾಜ ಸಮಾಜ ಏನದಲ್ಲ, ಅದರಲ್ಲಿ ಬರುವಂಥ ಸಮಗಾರ್, ಚಮಾರ್, ಚಾಂಬಾರ್, ಸಮಗಾರ್, ಹರಳಯ್ಯ, ಹರಳಿ, ರವಿದಾಸ್, ಮೋಚಿ, ಮೋಚಿಗಾರ್, ಮೊಚ್ಚಿಗ, ಮಚ್ಚಿಗಾರ್, ಢೋರ್, ಡೋಹರ್, ಕಕ್ಕಯ್ಯ, ಬಂಬಿ, ಅಸುಡಿ ಇತ್ಯಾದಿ ಹೆಸರುಗಳ ಒಟ್ಟು ಇಪ್ಪತ್ತೆರಡು ಉಪಜಾತಿಗಳಿವೆ. ಇವುಗಳಿಂದ ಏನಾಗಿದೆ, ಮೊನ್ನೆ ಆಗಸ್ಟ್ ಒಂದು ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಆದೇಶ ನೀಡಿದೆ. ಏನಂತಂದರೆ, ಈ ಈಗಾಗಲೇ ಈ ಅಸ್ಪೃಶ್ಯ ಜಾತಿಗಳಲ್ಲಿ ಇಲ್ಲಿವರೆಗೆ ಯಾರು ಬೆನಿಫಿಟ್ ಸಿಕ್ಕಿಲ್ಲ ಅಂಥವರಿಗೂ ಸಹ ಸಿಗಬೇಕು. ಅದಕ್ಕಾಗಿ ಅಂಥ ಜಾತಿಗಳನ್ನು ಗುರುತಿಸಿ ಒಳ ಮೀಸಲಾತಿ ನೀಡ್ರಿ ಅಂತ ಹೇಳಿದೆ. ಆದರೆ ಇಲ್ಲಿವರೆಗೆ ಏನಾಗಿದೆ, ಸುಮಾರು ಒಂದು ವರ್ಷ ಆಯಿತು ಇವತ್ತಿಗೆ ಈ ನ್ಯಾಯ ಸುಪ್ರೀಂ ಕೋರ್ಟ್ದಿಂದ ಆದೇಶ ಬಂದು ಒಂದು ವರ್ಷ ಆದರೂ ಇಲ್ಲಿವರೆಗೆ ಕರ್ನಾಟಕ ಸರ್ಕಾರ ಅದನ್ನು ಒಳ ಮೀಸಲಾತಿಯನ್ನು ಇನ್ನೂ ಜಾರಿ ಮಾಡಿಲ್ಲ. ಇದು ಈ ಬಗ್ಗೆ ನಾವು ಎಲ್ಲ ಸಮುದಾಯದ ಜೊತೆಗೆ ನಾವು ಸಹ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯಕ್ಕೂ ಸಹ ಬೇಗನೆ ಒಳ ಮೀಸಲಾತಿ ನೀಡಬೇಕು ಅಂತ ಅಂತ ಇದ್ದೀವಿ. ನಾವು ಇಲ್ಲಿವರೆಗೆ ಏನಾಗಿದೆ ಅಂತಂದರೆ, ನಮ್ಮ ಚರ್ಮಕಾರ ಸಮುದಾಯ ಉತ್ತರ ಭಾರತದಿಂದ ಬಂದವರು, ಅಲ್ಲಿ ಅಲ್ಲಿಂದ ಬಂದುಬಿಟ್ಟು ನಾವು ಕರ್ನಾಟಕದಲ್ಲಿ ನೆಲೆಸಿದ್ದೀವಿ. ಆಮೇಲೆ ಆಂಧ್ರದಿಂದ ಬಂದು ಇಲ್ಲಿ ಕರ್ನಾಟಕದಲ್ಲಿ ನೆಲೆಸಿದ್ದೀವಿ. ಸೊ ನಾವು ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಮ ಸಮುದಾಯ ಜಾಸ್ತಿ ಇದೆ. ಏನಾಗಿದೆ ಅಂತಂದರೆ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಬಂದಂಥ ಮಾದಿಗ ಸಮಾಜದವರು ಅಲ್ಲಿ ಅವಾಗ ನಮ್ಮ ಸಮಾಜದವರು ಯಾರು ಚಪ್ಪಲಿ ಹೊಲಿಯೋರು, ಚರ್ಮದ ಉದ್ಯೋಗ ಮಾಡೋರು ಮಾಡೋರು ಯಾರೂ ಇರಲಿಲ್ಲ. ಅದಕ್ಕಾಗಿ ಅವರು ಆ ಉದ್ಯೋಗ ಮಾಡೋದ್ರಿಂದ ಈ ಏನಾಗಿದೆ ಅಂದರೆ, ಈ ರಾಜ್ಯ ಕರ್ನಾಟಕ ರಾಜ್ಯ ಅಥವಾ ಮೈಸೂರು ರಾಜ್ಯ ಇರುವಾಗ ಅಲ್ಲಿಂದ ಅವ್ರಿಗೆ ಜಾಸ್ತಿ ಕನೆಕ್ಷನ್ ಸಿಕ್ಬಿಟ್ಟು ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಅವರಿಗೆ ಒಂದು ಒಳ್ಳೆಯ ರೀತಿಯಿಂದ ಬೆನಿಫಿಟ್ ಸಿಗುವಂಥ ಎಲ್ಲ ರಾಜಕೀಯ ನೇತಾರರು ಅವರು ಆಗಿರೋದ್ರಿಂದ ಅವರಿಗೆ ಒಳ್ಳೆಯ ಬೆನಿಫಿಟ್ ಸಿಕ್ಕದೆ. ಆದರೆ ಇಲ್ಲಿಯವರೆಗೆ ನಮ್ಮ ಸಮುದಾಯಕ್ಕೆ ಸಮಗಾರರು ಅಥವಾ ಚಮ್ಮಾರ ಜಾತಿಗೆ ಒಟ್ಟು ಒಟ್ಟು ಇಪ್ಪತ್ತೇಳು ಜಾತಿಗಳು ಹೊಂದಿರುವ ಈ ಸಮುದಾಯಕ್ಕೆ ಇಲ್ಲಿಯವರೆಗೆ ಬೆನಿಫಿಟ್ ಸಿಕ್ಕಿಲ್ಲ. ಅದಕ್ಕಾಗಿ ನಮ್ಮ ಕೋರಿಕೆ ನಾವು ಈಗಾಗಲೇ ಹಕ್ಕೊತ್ತಾಯ ಮಾಡಿದ್ದೀವಿ. ನಮ್ಮ ಕೋರಿಕೆ ಏನದ ಅಂತಂದರೆ, ಸಮಗಾರ ಸಮಗಾರ ಮತ್ತು ಇತರ ಜಾತಿಗಳು, ಚಮ್ಮಾರ ಇತರ ಜಾತಿಗಳಿಗೂ ಒಂದು ಗ್ರೂಪ್ ಮಾಡಬೇಕು.
ಆ ಮಾದಿಗ ಹಾಗೂ ಅವರಲ್ಲಿ ಇರುವಂಥ ಇತರ ಜಾತಿಗಳು ಒಂದು ಗ್ರೂಪು, ಹೊಲೆಯ ಮತ್ತು ಇತರ ಜಾತಿಗಳಲ್ಲಿರುವಂಥ ಒಂದು ಗ್ರೂಪು, ಈ ರೀತಿಯಾಗಿ ಮೂರು ಸಮುದಾಯಕ್ಕೆ ಅಸ್ಪೃಶ್ಯರಂದ್ರೆ ನಾವೇ ಈ ಮೂರು ಸಮಾಜದವರು. ಅದಕ್ಕಾಗಿ ಮೂರು ಗುಂಪುಗಳನ್ನು ಮಾಡಿಬಿಟ್ಟು ಅತಿ ಬೇಗನೆ ನಮ್ಮ ಇದು ಹಕ್ಕು ಏನಂತಂದರೆ ಒಳ ಮೀಸಲಾತಿಯನ್ನು ಕಲ್ಪಿಸಿದರೆ ನಮ್ಮ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಸಮಾಜದ ವತಿಯಿಂದ ನಾನು ಬೇಡ್ಕೋತಾ ಇದ್ದೀನಿ. ಇದು ಇದನ್ನು ಬೇಗನೆ ಮಾಡಲಿಲ್ಲ ಅಂದರೆ ನಮ್ಮ ಸಮಾಜದ ವತಿಯಿಂದ ನಾವು ಎಲ್ಲ ಕಡೆ ಉಗ್ರವಾಗಿ ಹೋರಾಟ ಮಾಡುವಂಥ ಪ್ರಸಂಗಗಳು ಬರುವಂಥ ಸಾಧ್ಯತೆಗಳು ಇದ್ದಾವೆ. ಅದಕ್ಕಾಗಿ ದಯಮಾಡು ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ ಒಳ ಮೀಸಲಾತಿ ನೀಡಿಬಿಟ್ಟು ಅದರಲ್ಲಿ ನಮ್ಮ ಸಮುದಾಯಕ್ಕೆ ನಮ್ಮ ಪಾಲಿಗೆ ಬರುವಂಥ ಏನು ಮೀಸಲಾತಿ ಏನದಲ್ಲ ಅದನ್ನು ನೀಡಲಿ ಅಂತ ನಾವು ಕೋರ್ತಾ ಇದ್ದೀವಿ.